ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ನಮ್ಮ ಲೈಫ್ ಸ್ಟೈಲ್ ಬಗ್ಗೆ, ನಮ್ಮ ಫ್ಯಾಮಿಲಿ ಬಗ್ಗೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಈ ವಿಡಿಯೋ ಬಂದು ಗಣೇಶನ ಹಬ್ಬದ್ದು. ನಾನು ಹಿಂದಿನ ದಿವಸನೇ ಅಮ್ಮನ ಮನೆಗೆ ಬಂದಿದ್ದೆ. ನಾನು ಯಾವುದೇ ವಿಡಿಯೋಸ್ಗಳು ಜಾಸ್ತಿ ಮಾಡಲಿಲ್ಲ. ಗಣೇಶ ಹಬ್ಬದ ದಿನದಿಂದ ನಾನು ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಮನೆ ಕೆಲಸ ಎಲ್ಲ ಮುಗಿಸಿ ಇಬ್ಬರೂ, ನಾನು ನನ್ನ ತಮ್ಮನ ಹೆಂಡ್ತಿ, ಮತ್ತು ತಿಂಡಿ ಎಲ್ಲ ತಿಂದ್ಕೊಂಡು ಸ್ನಾನ ಮಾಡಿಕೊಂಡು ಹಬ್ಬಕ್ಕೆ ಗೌರಿ ಗಣೇಶನ ಹಬ್ಬಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನಮ್ಮ ಕಡೆ ಗೌರಿ ಹಬ್ಬ ಮಾಡೋದಿಲ್ಲ, ಗಣೇಶನ ಹಬ್ಬನೇ ಮಾಡೋದು. ಗಣೇಶನ ಹಬ್ಬಕ್ಕೆ ಹೊಸ್ನೀರು ತಗೊಂಡು ಬಂದು ಪೂಜೆ ಮಾಡಿ ಎಡೆ ಎಲ್ಲ ಇಡಬೇಕು. ಅದನ್ನು ಹಿಂದಿನ ವಿಡಿಯೋವಲ್ಲೂ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಜೊತೇಲಿ. ಈ ವರ್ಷ ಹೇಗೆ ಮಾಡಿದ್ವಿ ಅನ್ನೋದನ್ನು ಸಹ ಶೇರ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಹೊಸ್ನೀರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನಮ್ಮ ಮನೆ ಮುಂದೆ ಇರೋ ಏರಿ ಮೇಲೆ ಶನಿ ಮಹಾತ್ಮನ ದೇವಸ್ಥಾನ ಇದೆ. ಅಲ್ಲಿ ಹೋಗಿ ಹೊಸ್ನೀರು ತೊಗೊಂಡು ಬರೋದು. ದೇವಸ್ಥಾನದಿಂದನೇ ಹೊಸ್ನೀರು ತರಬೇಕು ಕಂಪಲ್ಸರಿ ಗೌರಿ ಹಬ್ಬ ಮಾರಿ ಹಬ್ಬಕ್ಕೆ. ಇವಾಗ ಹೊರಟ್ವಿ. ಎಲ್ಲರೂ ಹೋಗ್ತಿದ್ವಿ, ದೊಡ್ಡಪ್ಪನ ಮನೆಯವರು ಎಲ್ಲರೂ. ಈ ಸಲ ಹೋಗಲಿಲ್ಲ. ಆಮೇಲೆ ಒಂದೊಂದ್ಸಲ ಒಬ್ಬರೇ ಹೋಗ್ತೀವಿ, ಒಂದೊಂದ್ಸಲ ಜೊತೆಗೂ ಹೋಗ್ತೀವಿ. ಯಾಕಂದರೆ ಈ ಗೌರಿ ಹಬ್ಬಕ್ಕೆ ಜಾಸ್ತಿ ಕಾಯೋಕ್ಕಾಗಲ್ಲ, ಯಾಕಂದರೆ ಲೇಟ್ ಆಗುತ್ತೆ ಅಡುಗೆ ಮಾಡೋದಕ್ಕೆ ಅನ್ನೋದೊಂದು ಉದ್ದೇಶಕ್ಕೆ ನಾವು ಒಬ್ಬರೇನೂ ಹೋಗ್ತೀವಿ. ಅವ್ರವ್ರ ಅನುಕೂಲ. ಒಂದೊಂದ್ಸಲ ಒಟ್ಟಿಗೆನೂ ಹೋಗ್ತೀವಿ, ಒಂದೊಂದ್ಸಲ ಈ ಥರ ಸಪ್ರೇಟಾಗೂ ಹೋಗ್ತೀವಿ. ನಾವು ಬಂದ್ವಿ, ಬೇಗನೆ ಪೂಜೆ ಮಾಡಿ ಮುಗಿಸೋಣ, ಅಡುಗೆ ಎಲ್ಲ ಮಾಡಬೇಕು ಅಂತ ಅಂದ್ಬಿಟ್ಟು ಬಂದು ಇಲ್ಲಿ ಹೊಸ್ನೀರೆಲ್ಲ ತಗೊಂಡು ಹೋಗ್ತಾಯಿದ್ದೀವಿ. ಪಕ್ಕದಲ್ಲೇ ನೋಡ್ಬೋದು ಕೆರೆ ಇದೆ, ನಮ್ಮ ಊರ ಎಂಟ್ರೆನ್ಸು. ಆ ಕೆರೆ ಪಕ್ಕನೇ ನಮ್ಮ ಅಪ್ಪ ಅಮ್ಮನ ಸಹ ನಾವು ಹಾಕಿರೋದು. ತುಂಬ ಹತ್ರ ಮನೆಗೆ ಅಪ್ಪ ಅಮ್ಮನೂ ಹಾಕಿರೋದು. ಅಲ್ಗೂ ನಮಸ್ಕಾರ ಮಾಡಿಕೊಂಡು ಅಪ್ಪ ಅಮ್ಮನಿಗೂ ಹೊಸ್ನೀರು ತಗೊಂಡು ಮನೆಗೆ ಹೊರಡ್ತೀವಿ. ಮನೆಗೆ ಹೊರಟ ತಕ್ಷಣವೇ ದೇವ್ರ ಮನೆಯಲ್ಲಿ ಹೊಸ್ನೀರು ತೊಗೊಂಡೋಗಿರೋದನ್ನು ಇಟ್ಟು ಎರಡು ದೀಪ ಮಾತ್ರ ಹಚ್ಚಿ ಗಂಧದ ಕಡ್ಡಿ ಕಸ್ಬಿಡೋದು ಫಸ್ಟ್ ಹೊಸ್ನೀರು ತಂದ ತಕ್ಷಣ. ನಂತರ ಆಮೇಲೆ ಅಡುಗೆ ಎಲ್ಲ ಆದಮೇಲೆ ಪೂಜೆಗೆ ರೆಡಿ ಮಾಡಿಕೊಂಡು ಮಾಡೋದು. ಜೊತೆಗೆ ಸ್ಟೌಗೂ ಸಹ ಪೂಜೆ ಮಾಡ್ತೀವಿ. ಹೂವು ಕುಂಕುಮ ಎಲ್ಲ ಇಟ್ಟು ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡಿ ಸ್ಟಾರ್ಟ್ ಮಾಡೋದು ಅಡುಗೆ ಕೆಲಸಗಳನ್ನು. ಈ ಥರನೇ ಮಾಡ್ಕೊಂಡು ಬಂದಿರೋದು. ನನಗೆ ಬುದ್ಧಿ ಬಂದಾಗಿಂದನೂ ನಮ್ಮ ಮನೆಯಲ್ಲಿ ನಾನು ನೋಡಿರೋದು. ಒಂದಷ್ಟು ಅದನ್ನೇ ಪಾಲಿಸ್ಕೊಂಡು ಬರ್ತಾಯಿದ್ದೀವಿ ಎಲ್ಲರೂ. ನಮ್ಮ ತಾತ ಅಜ್ಜಿ ನಮ್ಮಮ್ಮ ಏನು ಮಾಡ್ತಿದ್ರು ಅದನ್ನೇ ಪಾಲಿಸ್ಕೊಂಡು ಇವಾಗ್ಲೂ ಎಲ್ಲರ ಮನೆಯಲ್ಲೂ, ನಮ್ಮ ದೊಡ್ಡಪ್ಪವ್ರ ಮನೆ, ನಮ್ಮ ಮನೆ, ಎಲ್ಲರ ಮನೇಲೂ ಅದನ್ನೇ ಮಾಡಿಕೊಂಡು ಬಂದಿದ್ದೀವಿ. ನನ್ನ ಕೈಲಿ ಎಷ್ಟಾಗುತ್ತೆ, ನನ್ನ ನೆನಪು ಎಷ್ಟು ಇರುತ್ತೆ ಅಲ್ಲಿ ತನಕನೂ ನಾನು ಹೋಗಿ ಒಂದಷ್ಟು ಎಲ್ಪ್ ಮಾಡ್ತೀನಿ ನಮ್ಮಮ್ಮನ ಮನೆಗೆ. ಎಲ್ಲಿ ಖುಷಿ ಸಿಗುತ್ತೆ, ಎಲ್ಲಿ ಒಂದು ನೆಮ್ಮದಿ ಸಿಗುತ್ತೆ ಅಲ್ಲಿ ಹಬ್ಬಗಳನ್ನು ಆಚರಿಸೋಣ. ನಮ್ಮ ಕಡೆ ನಂಜನಗೂಡು ಸೈಡ್ ಏನು ಗೌರಿ ಹಬ್ಬ ಏನು ಮಾಡಲ್ಲ ಜಾಸ್ತಿ, ಗಣೇಶನ ಹಬ್ಬ ಈ ಥರ. ಆದ್ದರಿಂದ ಎಲ್ಲಿ ಖುಷಿ ಸಿಗುತ್ತೆ ಅಲ್ಲಿ ನಾನು ಮಾಡಿಕೊಂಡು ಬಂದಿರೋದು ಸುಮಾರು ವರ್ಷದಿಂದನೂ ಅಮ್ಮನ ಮನೇಲೇ ಜಾಸ್ತಿ. ಇವಾಗ ಸ್ಟೋವ್ಗೆಲ್ಲ ಪೂಜೆ ಆದಮೇಲೆ ಅಡುಗೆ ಪಟ ಪಟನ್ ಸ್ಟಾರ್ಟ್ ಮಾಡಿದೆ. ಒಂದು ಕಡೆ ಬೇಳೆ ಸಾಂಬಾರಿಗಿಟ್ಟು, ಒಂದು ಕಡೆ ಕಾಯಲು, ಒಂದು ಕಡೆ ಪಲ್ಯಗೆ ಎಲ್ಲನೂ ಇಟ್ಟು ತಮ್ಮನ ಹೆಂಡ್ತಿ ಎಲ್ಲ ಕಟ್ ಮಾಡಿಕೊಡ್ತಾಯಿದ್ಲು. ನಾನು ಎಲ್ಲ ಪಟ ಪಟ ಅಂತ ಅಡುಗೆ ಮಾಡಿದೆ. ಬದನೆಕಾಯಿ ಆಲೂಗೆಡ್ಡೆ ಹಾಕಿ ಸಾಂಬಾರು ಮಾಡೋದು ಗ ಗಣೇಶನ ಹಬ್ಬಕ್ಕೆ ನಮ್ಮ ಮನೇಲಿ ಎಡೆ ಇಡೋದಕ್ಕೆ. ಅಡುಗೆ ಆಲ್ಮೋಸ್ಟ್ ಎಲ್ಲ ಆಯಿತು. ಇನ್ನು ಶಾವಿಗೆ ಮಾಡಬೇಕು. ಮತ್ತು ಶಾವಿಗೆ ಹಿಟ್ಟನ್ನು ಹಾಕಿ ಹುರಿದು ಅದನ್ನು ಶಾವಿಗೆ ಮಾಡ್ಕೋಬೇಕು. ಅದೊಂದು ಸ್ವಲ್ಪ ಟೈಮ್ ಹಿಡೀತದೆ. ಈ ಸಾಂಬಾರು, ಕಾಯಲು, ಪಲ್ಯ, ಅನ್ನ ಎಲ್ಲ ಮಾಡಿ ಇಟ್ಬಿಟ್ಟು ಲಾಸ್ಟಲ್ಲಿ ನಾನು ಶಾವಿಗೆಗೆ ಇಟ್ಟಿದ್ದು. ಮತ್ತು ಕಾಯಿ ಕಡುಬು ಮಾಡ್ತೀನಿ ನಾನು ಪ್ರತಿ ವರ್ಷವೂ. ನನ್ನ ಫೇವ್ರೇಟು ಕಾಯಿ ಕಡುಬು ಮತ್ತು ಶಾವಿಗೆ ಎರಡೂ ನನ್ನ ಫೇವ್ರೇಟು. ಬಟ್ ಶಾವಿಗೆ ಜಾಸ್ತಿ ತಿನ್ನೋಕ್ಕಾಗಲ್ಲ ನನಗೆ. ಒಂದು ಸ್ವಲ್ಪ ತಿಂದಿದ್ದಕ್ಕೇ ನನಗೆ ಈ ವರ್ಷ ತುಂಬ ಹುಷಾರು ತಪ್ಪಿಬಿಟ್ಟಿತ್ತು. ಒಂದು ಸ್ವಲ್ಪನೇ ತಿಂದಿದ್ದು. ಕಾಯಿ ಕಡುಬಂತೂ ತುಂಬ ಇಷ್ಟ. ಅದರಿಂದ ಈ ವರ್ಷ ಒಂದು ಹೊಸ ಥರ ಕಾಯಿ ಕಡುಬು ಮಾಡಿದ್ದೀನಿ. ಎಲ್ಲರೂ ಬರೀ ಕಾಯಿ ಬೆಲ್ಲ ಹಾಕಿ ಸಿಹಿ ಕಾಯಿ ಕಡುಬು ಅಂತ ಮಾಡ್ತಾರೆ. ನಾನು ಕಾಯಿ ಬೆಲ್ಲ ಎರಡೂ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಅದಕ್ಕೆ ಎಳ್ಳು, ಹುರ್ಗಡ್ಲೆ, ಕಡಲೆ ಬೀಜ ಎಲ್ಲ ಒಂದೊಂದು ಸ್ವಲ್ಪ ಹುರ್ಕೊಂಡು ತರಿಯಾಗಿ ಪೌಡ್ರು ಮಾಡಿಕೊಂಡು ಏಲಕ್ಕಿ ಪೌಡ್ರ್ ಹಾಕಿ ನಾನು ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಶಾವಿಗೆ ಹಿಟ್ಟನ್ನೇ ತಗೊಂಡು ನಾನು ಕಾಯಿ ಕಡುಬು ಮಾಡ್ಕೊಳ್ಳೋದು ವರ್ಷ ವರ್ಷವೂ. ಇವಾಗ್ಲೂ ಹಂಗೆ ಮಾಡ್ತಾಯಿದ್ದೀನಿ. ಶಾವಿಗೆ ಹಿಟ್ಟನ್ನು ಬೆಂದಿದೆ. ಇವಾಗ ನಾನು ಅದನ್ನು ಉಂಡೆ ಕಟ್ಟಿ ಕಟ್ಟಿ ಶಾವಿಗೆ ಒರಳಿಗೆ ಹಾಕ್ತಾಯಿದ್ದೆ. ನನ್ನ ತಮ್ಮ ಹೊತ್ತು ಕೊಡ್ತಾಯಿದ್ದ, ನನ್ನ ತಮ್ಮನ ಹೆಂಡ್ತಿ ಹಿಡ್ಕೊಂಡು. ಮೂರು ಜನ ಆದ್ದರಿಂದ ಶಾವಿಗೆನೂ ಬೇಗನೆ ಆಯಿತು. ಇಬ್ಬರು ಒಬ್ಬರಾದರೆ ತುಂಬ ರಿಸ್ಕ್ ಅನಿಸುತ್ತೆ. ಶಾವಿಗೆಗಂತೂ ಇಬ್ಬರು ಬೇಕೇಬೇಕು, ಒಬ್ಬರು ಒತ್ತು ಕೊಟ್ಟರೆ ಒಬ್ರು ಇಟ್ಕೊಳ್ಳೇಬೇಕು. ಇವಾಗ ನಾನು ಫಾಸ್ಟಾಗಿ ತೆಗ್ದು ಹಾಕ್ಕೊಟ್ರೆ ಅವರಿಬ್ಬರು ಒತ್ತುತ್ತಾಯಿದ್ರು, ಹಿಡ್ಕೊತಾಯಿದ್ರು, ಬೇಗ ಆಗ್ತಿತ್ತು. ಮತ್ತು ಶಾವಿಗೆನೂ ಆಯಿತು, ಜೊತೆಗೆ ಕಾಯಿ ಕಡುಬು ಆಯಿತು. ಆಲ್ಮೋಸ್ಟ್ ಅಡುಗೆ ಎಲ್ಲ ಕೆಲಸ ಮುಗೀತು. ನಂದು ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಹೋದೆ ದೇವ್ರ ಮನೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ. ಉಳ್ದದ್ದು ಎಲ್ಲ ನೀಟೆಲ್ಲ ಮಾಡಿದ್ಲು ನನ್ನ ತಮ್ಮನ ಹೆಂಡ್ತಿ. ಅಡುಗೆ ಬಂದು ಅನ್ನ, ಸಾಂಬಾರು, ಶಾವಿಗೆ, ಕಾಯಲು ಮತ್ತು ಬಾಳೆಕಾಯಿನ ತಾಳ್ದ ಸೂಸ್ಲು, ರಸಮು, ಕಾಯಿ ಕಡುಬು ಇಷ್ಟನ್ನು ಮಾಡಿ ಮುಗಿಸ್ತೀವಿ ಇಬ್ಬರು ಸೇರಿಕೊಂಡು. ಉಳಿದಿದ್ದು ಪಾತ್ರೆಗಳೆಲ್ಲ ತೊಳೆಯೋದು, ಅಡುಗೆ ಮನೆಯೆಲ್ಲ ನೀಟ್ ಮಾಡಿಬಿಟ್ಟು ನನ್ನ ತಮ್ಮನ ಹೆಂಡ್ತಿ ದೇವ್ರ ಮನೆಗೂ ಒಂದಷ್ಟು ಹೂವು ಹಣ್ಣುಗಳು ಎಲ್ಲ ಹತ್ರಕ್ಕೆ ತಂದು ಕೊಡ್ತಿದ್ಲು. ಮಾಡಿರೋ ಅಡುಗೆ ಎಲ್ಲ ನಾನೆಲ್ಲ ರೆಡಿ ಮಾಡಿದೆ ದೇವ್ರ ಮನೆ. ನನ್ನ ತಮ್ಮ ಪಲ್ಲಸ್ರು ಕಟ್ಟಿ ದೇವ್ರ ಮನೆಯಲ್ಲಿ ಮತ್ತು ಹೊರ್ಗಡೆ ಬಾಳೆಕಂದು, ಮಾವಿನ ಸೊಪ್ಪು, ಬಾಗಿಲಿಗೆ ತೋರಣ ಎಲ್ಲ ಅವ್ನು ರೆಡಿ ಮಾಡಿದ್ದ. ಮತ್ತು ನಾನು ಹೊಸ್ಲಿಗೆಲ್ಲ ರೆಡಿ ಮಾಡಿಕೊಟ್ಟೆ. ಎಲ್ಲ ರೆಡಿ ಆಯಿತು ಪೂಜೆಗೆ. ಇನ್ನು ನನ್ನ ತಮ್ಮ ಪೂಜೆ ಸ್ಟಾರ್ಟ್ ಮಾಡಬೇಕು. ಆಗಲೇ ಟೈಮ್ ಬಂದು ಐದು ಗಂಟೆ ಹತ್ರ ಆಗಿತ್ತು. ಪೂಜೆ ಒಂದು ಸ್ಟಾರ್ಟ್ ಮಾಡಬೇಕು. ಪೂಜೆ ಫಸ್ಟು ದೇವ್ರ ಮನೇಲಿ ಮುಗಿಸಿ ಆಮೇಲೆ ಅಪ್ಪ ಅಮ್ಮನ ಎಡೆಗೂ ಪೂಜೆ ಮಾಡ್ತೀವಿ. ಇವಾಗ ವಿಹಾನ್ ಪುಟಾಣಿ ಜೊತೆ ಸೇರಿಕೊಂಡು ನನ್ನ ತಮ್ಮ ಪೂಜೆ ಸ್ಟಾರ್ಟ್ ಮಾಡ್ದ.
ಪೂಜೆ ಎಲ್ಲ ಆದಮೇಲೆ ಅಪ್ಪ ಅಮ್ಮನಿಗೂ ಪೂಜೆ ಮಾಡಿದ್ವಿ. ಒಂದು ಗೌರಿ ಹಬ್ಬನ ಈ ಥರ ಮಾಡಿಕೊಂಡು ನಮ್ಮ ಮನೆಯಲ್ಲಿ ಬರೋದು. ಎಲ್ಲ ಥರ ಖುಷಿ ನೋವು ಎಲ್ಲನೂ ನಾವು ಪಟ್ಟಿದ್ದೀವಿ ಈ ಮನೆಯಲ್ಲಿ. ಅಪ್ಪ ಅಮ್ಮ ಇದ್ದಾಗ, ನಾವು ಮದುವೆ ಆಗದೆ ಇದ್ದಾಗ ತುಂಬ ಖುಷಿಯಾಗಿ ಹಬ್ಬ ಮಾಡ್ತಿದ್ವಿ. ಮತ್ತು ಅಪ್ಪ ಅಮ್ಮ ತೀರ್ಕೊಂಡಾಗ ಹಬ್ಬ ಅಂದರೆ ಅದು ಸಂಪ್ರದಾಯ ನಿಲ್ಲಿಸ್ಬಾರ್ದು ಅನ್ನೋದಕ್ಕೆ ಮಾಡ್ತಿದ್ವಿ, ಮನಸ್ಸಲ್ಲಿ ಖುಷಿ ಇಲ್ಲ ಅಂದ್ರೂ. ಇವಾಗ ನೋಡ್ಬೋದು, ನನ್ನ ತಮ್ಮನ ಹೆಂಡ್ತಿ ಬಂದಿರೋದ್ರಿಂದ ಮನೆಗೆ, ವಿಹನ್ ಪುಟಾಣಿ ನನ್ನ ಮಗಳು ಇರೋದ್ರಿಂದ ಇವಾಗ ಮತ್ತೆ ಆ ಖುಷಿ ಬಂತು. ಅದರಿಂದ ಭಗವಂತನ ನಂಬಿದ್ರೆ ಕೈ ಬಿಡೋಲ್ಲ, ಮತ್ತೆ ಆ ಖುಷಿನ ಕೊಟ್ಟೆ ಕೊಡ್ತಾನೆ ಅನ್ನೋದಕ್ಕೆ ನಮ್ಮ ಮನೆಯೇ ಉದಾಹರಣೆ. ಹಾಗೆ ಜೊತೆಗೆ ತಮ್ಮನ ಹೆಂಡ್ತಿನೂ ಸಹ ನನಗೆ ಗೌರಿ ಹಬ್ಬ, ಗಣೇಶದ ಹಬ್ಬದ ಪ್ರಯುಕ್ತ ಕುಂಕುಮ ಕೊಟ್ಟು, ನಿಮ್ಗೆ ಇಷ್ಟ ಬಂದದ್ದು ಸೀರೆ ತಗೊಳ್ಳಿ ಅಂತ ದುಡ್ಡಿಟ್ಟು ಕುಂಕುಮ ಕೊಟ್ಟಳು. ತುಂಬ ಖುಷಿಯಾಯಿತು. ಇದಿಷ್ಟು ನಮ್ಮ ಮನೆಯ ಗಣೇಶನ ಹಬ್ಬದ ವಿಡಿಯೋ ಆಗಿತ್ತು. ಒಂದು ಸಿಂಪಲ್ಲಾಗಿ ಮಾಡಿರೋದು. ನಮ್ಮ ಮನೆಯ ಸಂಪ್ರದಾಯವನ್ನು ನಿಮ್ಮ ಜೊತೇಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೇನಾದ್ರೂ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನು ಹೆಚ್ಚೆಚ್ಚು ನಮ್ಮ ಮನೆಯ ಸಂಪ್ರದಾಯಗಳು, ನಮ್ಮ ಲೈಫ್ ಸ್ಟೈಲ್ ಬಗ್ಗೆ, ನನ್ನ ಲೈಫ್ ಸ್ಟೈಲ್ ಬಗ್ಗೆ ನಿಮ್ಮ ಜೊತೇಲಿ ಶೇರ್ ಮಾಡ್ಕೋತೀನಿ. ನಮಸ್ಕಾರ.